ನಮಸ್ಕಾರ ರೀ, ನಾನು ಮಡಿವಾಳಯ್ಯ ಗಂಗೂರ್. ಸಮಸ್ತ ಕರ್ನಾಟಕದ ಜಂಗಮ ಸಮಾಜ ಬಂಧುಗಳಲ್ಲಿ ಮತ್ತು ಗುರು ಹಿರಿಯರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ ಇವತ್ತೊಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಏನು ವಿಷಯಪ್ಪ ಅಂದ್ರೆ, ಜಂಗಮ ಸಮಾಜ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸುವ ಕುರಿತು ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರೇ, ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ. ಇದೊಂದು ನಮ್ಮ ಬೇಡಿಕೆ ನೀವು ಈಡೇರಿಸಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ವಿಷಯ ಏನಪ್ಪ ಅಂದ್ರೆ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಒಂದು ಲೆಟರ್ ಕೂಡ ರೆಡಿ ಮಾಡಿದ್ದೀವಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ಮಡಿವಾಳಯ್ಯ ಸಂಗಯ್ಯ ಗಂಗೂರು ಹಿರೇಮಠ್, ಸಾಕಿನ್ ಹಂಡ್ರಗಲ್, ತಾಲೂಕು ಜಿಲ್ಲಾ ಬಾಗಲಕೋಟೆ ಇದ್ದು, ರಾಜ್ಯದಲ್ಲಿರುವ ಜಂಗಮ ಸಮಾಜ ಬಾಂಧವರು ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿದ್ದು, ಮಕ್ಕಳ ಉನ್ನತ ಶಿಕ್ಷಣ ಭರಿಸಲಾಗದ ಸ್ಥಿತಿ ಇನ್ನೂ ಕೆಲವೊಬ್ಬರಲ್ಲಿ ಐತಿ, ನಮ್ಮ ಸಮಾಜದಲ್ಲಿ ಐತಿ. ಜಂಗಮ ಸಮಾಜದಲ್ಲಿ ಎದ್ದು ಕಾಣ್ತದೆ ಅನ್ನೋ ನನ್ನ ಭಾವನೆ. ಮತ್ತು ಅದು ಯಾಕೆ ನೋಡ್ರಿ, ಅತ್ಯಂತ ಬಡತನ ರೇಖೆಯಲ್ಲಿ ನಮ್ಮ ಸಮಾಜ ಜೀವನ ಸಾಗಿಸುತ್ತಿದ್ದು, ಆದ ಕಾರಣ ತಾವುಗಳು ಜಂಗಮ ಸಮಾಜ ಅಭಿವೃದ್ಧಿ ಮಂಡಳಿ ಸ್ಥಾಪಿಸಿ ನಮಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಮನವಿ ಮಾಡಿಕೊಳ್ತದೆ. ನೋಡ್ರಿ, ಉದಾಹರಣೆಗೆ ನಾನು ನನ್ನೇ ಇಟ್ಕೊಳ್ರಿ. ನನ್ನ ಆಸೆ ಏನಪ್ಪ ಅಂತಂದ್ರೆ, ಚಿಕ್ಕವನಿದ್ದಾಗ ಕೂಡ ಒಬ್ಬ ಡಾಕ್ಟರ್ ಆಗ್ಬೇಕನ್ನೋ ಆಸೆ ಇತ್ತು. ಮತ್ತು ಪರಿಸ್ಥಿತಿ ಪರಿಸ್ಥಿತಿ ಏನೂ ಮಾಡೋಕ್ಕಾಗಲಿಲ್ಲ. ಆದ್ರೆ ಇನ್ನೂ ಕೂಡ ಈ ಥರ ಸ್ಥಿತಿ ನಮ್ಮ ಸಮಾಜದಲ್ಲಿ ಐತಿ. ನೋಡ್ರಿ, ಕೆಲವೊಬ್ರು ಶ್ರೀಮಂತರು ಇರ್ತಾರೆ, ಕೆಲವೊಬ್ರು ಬಡವರು ಇರ್ತಾರೆ. ಅಲ್ಲಿ ಇವ್ ಐದು ಬಳ್ಳದ ಐದು ಸಮಾನ ಇರ್ತವೆ, ಸಮಾನ ಇರಲ್ಲ. ಹೀಗಾಗಿ ನಮ್ಮ ಸಮಾಜದ ಜಂಗಮ ಸಮಾಜದ ಅಭಿವೃದ್ಧಿ ಮಂಡಳಿಯ ಸರ್ಕಾರ ಸ್ಥಾಪನೆ ಮಾಡಬೇಕು. ಇದ್ರ ಬಗ್ಗೆ ಹಿಂದೆ ಕೂಡ ಪ್ರಸ್ತಾವನೆ ಮಾಡಿದೆವು. ಆ ಆ ಸರ್ಕಾರ ಏನು ಮಾಡಲಿಲ್ಲ. ಇವತ್ತು ಈಗ ಈ ಸರ್ಕಾರ ಬಂದಿದೆ, ನೋಡೋಣ. ಒಂದು ನಂಬಿಕೆ ಇಂಟು ಇದೊಂದು ಮನವಿ ಮಾಡ್ತಾ ಇದ್ದೀನಿ. ನೋಡ್ತಾ ಇರೋ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಸಮಸ್ತ ಕರ್ನಾಟಕದ ಜಂಗಮ ಸಮಾಜ ಬಂಧುಗಳೇ, ನಿಮ್ಮಲ್ಲಿ ಇದೊಂದು ಕಳಕಳಿಯ ಮನವಿ. ಇದಕ್ಕೆ ನೀವು ಸಪೋರ್ಟ್ ಮಾಡಿರಿ, ನಿಮ್ಮ ಬೆನ್ನೆಲುಬು ನಮಗೆ ಬೇಕು. ಪ್ರತಿಯೊಬ್ಬರು ಕೂಡ ಇದಕ್ಕೆ ನೀವು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಜಂಗಮ.